ಮಾಂ ಭಯಾತ್ ಸರ್ವತೋ ರಕ್ಷಾ ಶ್ರಿಯಂ ವರ್ಧಾಯ ಸರ್ವದಾ ಆರೋಗ್ಯಂ ದೇಹಿ ಮೇ ದೇವ ದೇವದೇವ ನಮೋಸ್ತುತೇ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಾನು ನಿಮ್ಮ ಜೊತೆ ಗಾಯತ್ರಿ ಜೋಶಿಯ ಅಂತರಾಳದ ಮಾತು ಏಳು ಕೋಟಿ ಚಾನಲ್ಗೆ ಸುಸ್ವಾಗತ. ಮುಕ್ಕೋಟಿ ದೇವರುಗಳ ಮಾತಾಪಿತೃ ಗುರು ಹಿರಿಯರ ಆಶೀರ್ವಾದದಿಂದ ಇಂದು ನಿಮಗೆಲ್ಲ ದಿನನಿತ್ಯ ಪಠಣ ಮಾಡಲೇಬೇಕಾದ ಸರ್ವದೇವರ ಶ್ಲೋಕಗಳನ್ನು ಮುಂದುವರಿಸೋಣ. ನಾವೆಲ್ಲರೂ ದೇವರನ್ನು ವಿವಿಧ ಹೆಸರುಗಳಿಂದ ಕರೀತೇವೆ, ವಿವಿಧ ಆಕಾರಗಳನ್ನು ಕಾಣ್ತೇವೆ, ವಿವಿಧ ಸ್ತೋತ್ರಗಳಿಂದ ಸ್ತುತಿಸ್ತೇವೆ. ಪ್ರತಿಯೊಬ್ಬರು ಯಾವುದೇ ಕೆಲಸಕ್ಕೂ ಮೊದಲು ನಂಬಿಕೆ ಮುಖ್ಯವಾಗುತ್ತದೆ. ಅದೇ ನಂಬಿಕೆಯಿಂದ ಪ್ರತಿಯೊಬ್ಬರು ಕೆಲಸಕ್ಕೂ ಮೊದಲು ದೇವರಿಗೆ ನಮಸ್ಕರಿಸಿ ಪ್ರಾರಂಭಿಸ್ತಾರೆ. ಸ್ವಲ್ಪ ಸಮಯ ದೇವರಿಗೆ ಮೀಸಲಿಡಿ, ದೇವರಿಗೆ ನಮಸ್ಕರಿಸಿ ಭಕ್ತಿಯಿಂದ ಶ್ಲೋಕ ಪಠಣ ಮಾಡಿದಾಗ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಈ ಮೊದಲೇ ಹೇಳಿಕೊಟ್ಟ ಶ್ಲೋಕದ ಜೊತೆಗೆ ಈಗ ಹೇಳಿಕೊಡುತ್ತಿರುವ ಶ್ಲೋಕಗಳನ್ನು ನೀವು ಕೇಳಿ ಕಲಿಯಿರಿ, ಬೇರೆಯವರಿಗೂ ಕಲಿಸಿರಿ. ಇನ್ನು ತಡ ಮಾಡೋದು ಬೇಡ, ಶ್ಲೋಕಗಳನ್ನು ಮುಂದುವರಿಸೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕುಂಕುಮಾಂಕಿತವರ್ಣಾಯ ಕುಂದೇಂದು ಧವಲಾಯ ಚ ವಿಷ್ಣುವಾಹನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಪ್ರಸೀದಾ ತುಳಸೀದೇವಿ ಪ್ರಸೀದ ಹರಿವಲ್ಲಭೋ ಕ್ಷೀರೋದಾಮತನೋದ್ಭೂತೆ ತುಳಸೀ ತ್ವಂ ನಮಾಮ್ಯಹಂ. ಆಕಾಶತ್ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಶ್ಯೇ ರಾಹುವೇ ಕೇತುವೇ ನಮಃ. ಇತಿ ಶ್ರೀ ಭಗವಾನ್ ನಾಮಸ್ಮರಣೇನ ಶ್ರೀಹರಿಪ್ರಿಯಾಂತಾಂ ಶ್ರೀಕೃಷ್ಣಾರ್ಪಣಮಸ್ತು. ಪಠಣಕಾಲೇ ಮಂತ್ರ ತಂತ್ರ ಸ್ವರವರ್ಣ ಸ್ವರಲೋಪ ಪ್ರಾಯಶ್ಚಿತಾರ್ಥಂ ನಾಮತ್ರಯ ಜಪಮಃ ಕರಿಷ್ಯೆ.
ಎಲ್ಲರೂ ಕೇಳಿ ಕಲಿಯುವ ಉದ್ದೇಶದಿಂದ ಹಂತ ಹಂತವಾಗಿ ನಿಧಾನವಾಗಿ ಹೇಳಿಕೊಟ್ಟಿರುತ್ತೇನೆ. ಈಗ ನೀವೆಲ್ಲರೂ ಒಂದು ಪುಸ್ತಕ ತೆಗೆದುಕೊಳ್ಳಿ, ಅದಕ್ಕೆ ದಿನನಿತ್ಯದ ಪಠಣ ಶ್ಲೋಕಗಳು, ಸಂಗ್ರಹ ಶ್ಲೋಕಗಳು ಎಂದು ಹೆಸರಿಡಿ. ಇಲ್ಲಿಯವರೆಗೆ ಹೇಳಿಕೊಟ್ಟ ಶ್ಲೋಕಗಳನ್ನು ಅದರಲ್ಲಿ ಬರೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಒಟ್ಟಿಗೆ ಎಲ್ಲ ಶ್ಲೋಕಗಳನ್ನು ನನ್ನ ಜೊತೆ ಹೇಳಲು ಅನುಕೂಲವಾಗ್ತದೆ. ಎಲ್ರಿಗೂ ಎಲ್ಲ ರೀತಿಯಿಂದ ಹೆಚ್ಚು ಫಲ ಸಿಕ್ಕು ಒಳ್ಳೆಯದಾದರೆ ನಮ್ಮ ಶ್ರಮ ಸಾರ್ಥಕವೆನಿಸುತ್ತದೆ. ಇಲ್ಲಿ ಹೇಳಲು ಅವಕಾಶ ಮಾಡಿಕೊಟ್ಟವರಿಗೂ ಕೇಳಿದ ಪ್ರತಿಯೊಬ್ಬರಿಗೂ ಅಂತರಾಳದಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ತಿಳಿಸುತ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು.